ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ತಂದಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ಕಾಂಗ್ರೆಸ್ ಹೃದಯಪೂರ್ವಕ, ಈ ವಿಜಯ ಹರ್ಷದಾಯಕ. ಈ ಮಹಾದಿನ, ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಬಲವ ತೋರುವ.
ನಾಗನಾಥಪುರ ವಾರ್ಡಿನ ಬಿಜೆಪಿ ಯುವ ಮುಖಂಡ ಹಾಗೂ ಸಮಾಜ ಸೇವಕ ರಾಘುಶಿವಾರೆಡ್ಡಿ ಹುಟ್ಟು ಹಬ್ಬದ ಸಂಭ್ರಮ ಸಡಗರ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ನೆಚ್ಚಿನ ಅಣ್ಣನಿಗೆ ಬೆಳ್ಳಿ ಗದೆಯನ್ನು ನೀಡಿ ಹುಟ್ಟುಹಬ್ಬವನ್ನು ಸಂಭ್ರಮಿಸಿದ ಅಭಿಮಾನಿಗಳು. ರಾಘುಶಿವಾರೆಡ್ಡಿ ಅವರ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ರಾಘುಅಣ್ಣನ ಹುಟ್ಟುಹಬ್ಬವನ್ನು ಆಚರಿಸಿ ಸಂಭ್ರಮಿಸಿದರು. ನಾಗನಾಥಪುರ ವಾರ್ಡಿನ ಸಮಾಜ ಸೇವಕ ಹಾಗೂ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾರೆಡ್ಡಿ ಅವರ ಸುಪುತ್ರರಾದ ರಾಘು ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಮನೆಯಂಗಳದಲ್ಲಿ ಕೇಕ್ ಕತ್ತರಿಸಿ, ಪಟಾಕಿ ಹೊಡೆದು ರಾಘುಅಣ್ಣನಿಗೆ ಹೂಮಾಲೆ ಹಾಕಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ಯುವ ಮುಖಂಡರಾದ ರಾಘುಶಿವಾರೆಡ್ಡಿ ಅವರು ತಂದೆ ಶಿವಾರೆಡ್ಡಿ ಅವರು ಹಾಕಿಕೊಟ್ಟ ಸಮಾಜ ಸೇವೆ ಹಾಗೂ ರಾಜಕೀಯ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದಾರೆ. ತಂದೆಯಂತೆ ಬಡವರಿಗೆ ಹಾಗೂ ಸಮಾಜಕ್ಕೆ ಸಹಾಯವನ್ನು ಮಾಡುತ್ತಿದ್ದು, ನಾಗನಾಥಪುರ ವಾರ್ಡಿನ ಜನತೆಯ ಸ್ನೇಹಜೀವಿಯಾಗಿದ್ದು, ವಾರ್ಡಿನ ಜನಮನ ಗಳಿಸಿರುವ ಜನಮೆಚ್ಚಿದ ಯುವ ನೇತಾರರಾಗಿ ಬೆಳೆಯುತ್ತಿದ್ದಾರೆ. ಯುವಕರು, ವೃದ್ಧರು ಯಾರೇ ಆಗಲಿ ಪ್ರತಿಯೊಬ್ಬರಿಗೂ ಗೌರವ ನೀಡುತ್ತಾ, ಸರಳ, ಸಜ್ಜನಿಕೆ, ಸ್ನೇಹ, ಪ್ರೀತಿ, ಗೌರವದಿಂದ ಎಲ್ಲರೊಂದಿಗೆ ಸ್ಪಂದಿಸುತ್ತಾರೆ, ಎಲ್ಲರೊಂದಿಗೆ ನಗುನಗುತ್ತ ಬೆರೆಯುತ್ತಾರೆ. ತಂದೆ ಶಿವಾರೆಡ್ಡಿ ಅವರು ಮಾಡುತ್ತಿರುವ ಧಾರ್ಮಿಕ ಸೇವೆ, ಸಾಮಾಜಿಕ ಸೇವಾ ಕಾರ್ಯಗಳಿಗೆ ಒತ್ತಾಸೆಯಾಗಿ ನಿಂತು, ತಂದೆಗೆ ತಕ್ಕ ಮಗನಾಗಿ, ವಾರ್ಡಿನ ಜನರ ಸಂಕಷ್ಟಗಳಿಗೆ ಧ್ವನಿಯಾಗಿ ದುಡಿಯುತ್ತಿದ್ದಾರೆ. ಇವರು ಶಾಸಕ ಎಂ ಕೃಷ್ಣಪ್ಪ ಅವರಿಗೆ ಆಪ್ತರಾಗಿದ್ದು, ಬಿಜೆಪಿ ಪಕ್ಷದ ಕಟ್ಟಾಳುವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾಗನಾಥಪುರ ವಾರ್ಡಿನ ಕುಡಿಯುವ ನೀರು, ರಸ್ತೆ, ಚರಂಡಿ, ಬೀದಿ ದೀಪ ಇತ್ಯಾದಿ ಮೂಲಭೂತ ಸೌಲಭ್ಯಗಳನ್ನು ಜನರಿಗೆ ದೊರಕಿಸಿಕೊಡಲು ಶ್ರಮಿಸಿದ್ದಾರೆ.
ಇವರ ಈ ಸಮಾಜ ಸೇವೆಯಿಂದ ವಾರ್ಡಿನಲ್ಲಿ ಜಾತಿಮತ ಧರ್ಮಗಳ ಭೇದವಿಲ್ಲದೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಹೊಂದಿದ್ದಾರೆ. ರಾಘು ಶಿವಾರೆಡ್ಡಿ ಹುಟ್ಟುಹಬ್ಬವನ್ನು ಆಚರಿಸಲು ಅಭಿಮಾನಿಗಳು ಬೆಳ್ಳಿಗದೆಯನ್ನು ನೀಡಿ, ರಾಘು ಅಣ್ಣನಿಗೆ ದೇವರು ಆಯುರ್, ಆರೋಗ್ಯ, ಸಕಲ ಸಂಪತ್ತು ಹಾಗೂ ರಾಜಕೀಯ ಅಧಿಕಾರವನ್ನು ನೀಡಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾರೆಡ್ಡಿ ಮಾತನಾಡುತ್ತಾ, ನಾನು ಕಳೆದ ಐವತ್ತು ವರ್ಷಗಳಿಂದ ನನ್ನ ಕೈಲಾದಷ್ಟು ಮಟ್ಟಿಗೆ ಸಮಾಜ ಸೇವೆ ಮತ್ತು ರಾಜಕೀಯ ಸೇವೆ ಮಾಡಿಕೊಂಡು ಬರುತ್ತಿದ್ದೀನಿ. ಇದಕ್ಕೆ ನನ್ನ ಕುಟುಂಬವರ್ಗವೂ ಸಹಕಾರ ನೀಡುತ್ತಿದೆ. ಇದೇ ನಿಟ್ಟಿನಲ್ಲಿ ನನ್ನ ಮಗ ರಾಘು ನನ್ನ ದಾರಿಯಲ್ಲಿ ಸಾಗುತ್ತಿದ್ದಾನೆ. ಅವನಿಗೆ ಜನರ ಪ್ರೀತಿ, ಸ್ನೇಹ ಹೆಚ್ಚಾಗಿದೆ. ಜನರ ಆಶೀರ್ವಾದ ಅವನಿಗೆ ಇರಲಿ, ಇದಕ್ಕಿಂತ ಬೇರೆ ಏನು ಬೇಡ. ಭಗವಂತನು ಅವನ ಸೇವೆಗೆ ಒಳ್ಳೆಯದನ್ನು ಮಾಡಲಿ, ಜನಸೇವೆಗೆ ಸದಾ ಸ್ಪಂದಿಸಲಿ ಎಂದರು.
ನನ್ನ ಮಗ ಎಸ್ ರಾಘವೇಂದ್ರ ಅಂತ ನಲವತ್ತೆರಡನೇ ಹುಟ್ಟಿದ ಹಬ್ಬದ ಶುಭಾಶಯಗಳು.
ಸ- ಹಿತೈಷಿಗಳಿಗೆ, ನಮ್ಮ ಸ್ನೇಹಿತರಿಗೆ, ಅವರೆಲ್ಲರೂ ಸೇರಿ ನನ್ನ ಹುಟ್ಟುಹಬ್ಬ ಚ ಹಬ್ಬನ ಇಷ್ಟು ಅದ್ಧೂರಿಯಾಗಿ ಮಾಡಿರೋದ್ರಿಂದ ನಾನು ಅವರಿಗೆಲ್ಲ ಚಿರಋಣಿಯಾಗಿರ್ತೀನಿ. ಅದೇ ರೀತಿ ಆ, ನಮ್ಮ ಸ್ನೇಹಿತರು, ನಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲರೂ ಖುಷಿಯಿಂದ ಈ ಒಂದು ಬರ್ತಡೇ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ನಾವು ಎಲ್ಲರಿಗೂ ಚಿರಋಣಿಯಾಗಿರ್ಬೇಕು ಇರ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ಎರಡು ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ರಘು ಯುವ ಯುವ ನಾಯಕ ರಘುಗೌಡ ಅವರ ಹುಟ್ಟುಹಬ್ಬ ಆಚರಣೆ ನಡೀತಾ ಇದೆ. ಆ ಇಲ್ಲೆಲ್ಲ ಒಳ್ಳೆ ಸಂಭ್ರಮಾಚರಣೆ ನಡೀತಾ ಇದೆ. ಆ, ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಈ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಯುವ ನಾಯಕರಾದ ಹೊಸರೋಡು ಮತ್ತೆ ನಾಗನಾಥಪುರದ ನಾಯಕ ನಾಯಕರಾದ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ನಮ್ಮ ಶಿವಾರೆಡ್ಡಿ ಅಣ್ಣನವರಂತೆ ಅವರ ಸದ್ಮಾರ್ಗದಲ್ಲಿ ಅವರು ಕೂಡ ನಡೆದು ಇವತ್ತು ಇಂಥ ಜನಸ್ತೋಮ ಸೇರಿದೆ. ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಪ್ರೀತಿಯ ಅಣ್ಣನವರಾದ ರಘು ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಏ ಮತ್ತೆ ಏ ಅವ್ರಿಗೆ ಸಮಾಜ ಸೇವೆಯಲ್ಲಿ ಮುಂದೆ ಯಾವ ರೀತಿ ಅದು?
ಸಮ ಸಮಾಜ ಸೇವೆ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಆಶಿಸಿ.
ಈ ದಿನ ನಮ್ಮ ಶಿವಾರೆಡ್ಡಿ ಅಣ್ಣನವರ ಮಗಳ ಸುಪುತ್ರರಾದಂತ, ನಮ್ಮ ಆತ್ಮ ಸ್ನೇಹಿತರು ಆದಂತ, ಈ ಭಾಗದ ಯುವ ನಾಯಕರಾದಂತ ನಮ್ಮ ರಾಘವೇಂದ್ರ ಅವರ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆ, ಪ್ರಯುಕ್ತ ನಾವೆಲ್ಲ ಸೇರಿದ್ದೀವಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ಇದೇ ರೀತಿಯಲ್ಲಿ ಅವರು ಎಲೆ ಮರೆ ಕಾಯಿಯಾಗಿ ಏನ್ ಸಾ- ಈ ಸಮಾಜ ಸೇವೆ ಮಾಡ್ತಾ ಬರ್ತಿದ್ದಾರೆ, ಆ ಸಮಾಜ ಸೇವೆ ಇನ್ನೂ ಮುಂದುವರಿಲಿ, ಅವರ ಜೀವನದಲ್ಲಿ ಎಲ್ಲ ಯಶಸ್ವಿ ಕಾಣಲಿ ಅಂತ ಈ ಮೂಲಕ ತಮ್ಮೆಲ್ಲರಲ್ಲೂ ಬೇಡ್ಕೊಳ್ತೇನೆ, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅದೇ ರೀತಿಯಾಗಿ ಅವ್ರ ತಂದೆಯವರ ಏನು ಒಳ್ಳೆ ಹಾದಿಯನ್ನು ಹಾಕಿಟ್ಟಿದ್ದಾರೆ, ಅದೇ ಹಾದಿನಲ್ಲಿ ಇವರು ನಡೀತಾ ಇದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೇದಾಗ್ಲಿ. ಇನ್ನು ನಮ್ಮ ಭಾಗಕ್ಕೆ ಅವರಿಂದ ಇನ್ನೂ ಒಳ್ಳೆ ಕೆಲಸ ಆಗಾಗಿದೆ ವಿಷಯಗಳಿದಾವೆ, ಎಲ್ಲ ತರ ಆಗ್ಲಿ. ಮತ್ತೊಮ್ಮೆ ನಮ್ಮ ರಾಘವೇಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರೀತಿ ಉಳ್ಳ ರಘುಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನನ್ನಿಂದ, ನಾಗನಾಥಪುರ ಜನತೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಹಾದಿ ಒಂದಾದ್ರೆ ಬೀದಿ ಒಂದಾಗಲ್ಲ ಅಂತ ಹೇಳ್ಬಿಟ್ಟು ದೊಡ್ಡವರು ಹೇಳಿದ್ದಾರೆ. ಹಾಗೆ ಅವ್ರ ತಂದೆ ಹಾಕಿರೋ ಹಾದಿಯಲ್ಲಿ ನಡೀತಿರೋ ನಮ್ಮ ರಘುಣ್ಣವರು. ಈಗಾಗಲೇ ನೀವು ನೋಡ್ತಿದ್ದೀರಾ, ಸಾವಿರಾರು ಜನ ಇಲ್ಲಿ ಒಗ್ಗೂಟ ಮಾಡಿ ರಘುವಣ್ಣ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದಾರೆ. ಈ ಹುಟ್ಟುಹಬ್ಬ ಬಂದು ದುಡ್ಡಿಂದಾನೋ ಕಾಸಿಂದಾನೋ ಅಂತಸ್ತಿಂದಾನೋ ಬೇರೆ ಆ, ಒಂದಿನ ಕೊಂಡ್ಕೊಂಡಿರೋದಲ್ಲ. ಇದು ಬಂದ್ಬಿಟ್ಟು ಅವ್ರ ಪ್ರೀತಿಯಿಂದ, ಅವ್ರ ಸಹಜ ಭಾವನೆಯಿಂದ, ಅವ್ರ ಸಿಂಪ್ಲಿಸಿಟಿಯಿಂದ ಕೊಂಡ್ಕೊಂಡಿರೋದು. ಈ ಜನಗಳೆಲ್ಲ ಸೇರೋದು ಬಂದ್ಬಿಟ್ಟು ರಘುವಣ್ಣ ಅವರ ಪ್ರೀತಿಗೋಸ್ಕರ, ವಿಶ್ವಾಸಕ್ಕೋಸ್ಕರ, ವಾತ್ಸಲ್ಯಕ್ಕೋಸ್ಕರ. ನಾನು ಈಗಾಗಲೇ ದೇವರಲ್ಲಿ ಪ್ರಾರ್ಥನೆ ಇದೆ ಹಾಗೂ ನಾನು ಕೋರ್ಕೊಳ್ಳೋದೇನೆಂದ್ರೆ ತಾಯಿ ಚಾಮುಂಡೇಶ್ವರಿ, ತಾಯಿ ಕಪಾಳಮ್ಮನವರು, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವ್ರಿಗೂ ಅವ್ರ ಕುಟುಂಬದವ್ರು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತುಗಳು, ಸಂಪತ್ತುಗಳು ಕೊಟ್ಟು ಅವ್ರಿಗೆ ಸದಾ ಕಾಲ ನೂರಾರು ಜನರಿಗೆ ಊಟ ಹಾಕೋ ಕೈಯಾಗಿ ಸಾಗ್ಲಿ. ಅವರು ಸದಾ ಕಾಲ ನೂರಾರು ಜನರಿಗೆ ಕೈಗೂಡಿ ಒಗ್ಗೂಡಿಸಿ ಅವ್ರ ನಡೆಯಲ್ಲೇ ನಡಿ ನುಡಿಯಾಗಿ ನಡೆಯುವ ಹುಡುಗರಾಗ್ತೀವಿ ನಾವು. ನಮ್ಗೆ ಈ ಎರಡು ಮಾತು ಅವಕಾಶ ಕೊಟ್ಟಿದ್ದ ಜನತೆಗೂ, ನಾಗನಾಥಪುರ ಜನರಿಗೆಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ಮಗ ಎಸ್ ರಾಘವೇಂದ್ರ ಅಂತ ನಲವತ್ತೆರಡನೇ ಹುಟ್ಟಿದಹಬ್ಬದ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.